ಇಷ್ಟು ಬಾರಿ ಗೋಲ್ಡು ಏರ್ಪೋರ್ಟ್ನಿಂದ ಒಳಗಡೆ ಬಂದಿದೆ. ಏರ್ಪೋರ್ಟ್ ಅಥಾರಿಟಿ ಯಾರು ಕಂಟ್ರೋಲ್ ಮಾಡಲ್ಲ? ಮತ್ತು ಅವ್ರ ಬಗ್ಗೆ ಯಾಕೆ ನೀವು ಕೇಳಲ್ಲ? ಯಾರು ನೀವು ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಇನ್ವಾಲ್ವ್ ಇರ್ಬೋದು ಇದರಲ್ಲಿ, ಏವಿಯೇಷನ್ ಮಿನಿಸ್ಟರ್ ಇನ್ವಾಲ್ವ್ ಇರ್ಬೋದು, ಯಾರಿಗೆ ಗೊತ್ತು? B J P national level ಮುಖಂಡರು ಇನ್ವಾಲ್ವ್ ಇರ್ಬೋದು ಇದರಲ್ಲಿ. ಅದ್ರ ಬಗ್ಗೆ ಚರ್ಚೆ ಬೇಡ. ಫೋಟೋ ತೋರಿಸ್ತಾ ಇದ್ದೀರಿ, ಓಕೆ, ಬಟ್ ಇದ್ರ ಇನ್ವಾಲ್ವ್ ಯಾರು ಇರ್ಬೋದು? ಈಗ ಸುಮ್ಮನೆ ಉದಾಹರಣೆ ಹೇಳಿದೆ, ಮೊನ್ನೆ ಸು ಯು ಎಸ್ ಕೋರ್ಟು ಅದಾನಿ ಅವರಿಗೆ ಏನಾಯ್ತು? ಅದ ಅದಾನಿ ಮೇಲೆ ಏನು ಬಂದಿತ್ತು?
ಹೇಳಿ
ಅಲ್ಲ, ಅದಾನಿ ಅವ್ರ ಬಗ್ಗೆ ಏನು ಹೇಳಿತ್ತು ಯು ಎಸ್ ಕೋರ್ಟು?
ನೀವು ನೀವು
ನಿಮಗೆ ಮಾಹಿತಿ ಇರ್ಬೇಕಲ್ಲ, ಎಲ್ಲ ಮಾಹಿತಿ ಇರುತ್ತಲ್ಲ.
ಇಲ್ಲ ಇಲ್ಲ, ಖಂಡಿತ ನೀವು, ಯಾಕಂದ್ರೆ ನೀವು ಮಿನಿಸ್ಟರ್.
ಮತ್ತು ಅಲ್ಲ ರೀ, ಅವಾಗ ಮೋದಿ ಸಾಹೇಬ್ರದ್ದು ಅದಾನಿ ಅವ್ರದ್ದು ಫೋಟೋ ಅಕ್ಕಪಕ್ಕ ಐತೆ, ಅದ್ರ ಬಗ್ಗೆ ಏನು ಚರ್ಚೆ ಮಾಡೋಣ? ಇದು ನೀವು ತೋರಿಸ್ತೀರ ಟಿ ವಿಲಿ ಈಗ ಈಗೆಲ್ಲ ಮಾಡಿ ತೋರಿಸ್ತಾರೆ ನೋಡಿ.
ರಾಜ್ಯ ಬಿಜೆಪಿಯಿಂದ ಟ್ವೀಟ್ ಮಾಡಿದ್ದಾರೆ.
ಅದನ್ನ ಮಾಡಬಾರ್ದು. See, my request is there has to be something ಏನೋ ಮಾಡಬೇಕು. ಒಂದೇನೋ ಸೋಷಿಯಲ್ ಮೀಡಿಯಾ ಇದೆ, ಟ್ವೀಟ್ ಮಾಡಬೇಕು. ಆ ಟ್ವೀಟ್ ಮಾಡಿದ ತಕ್ಷಣ ನೀವು ಇಗ್ನೋರ್ ಮಾಡಲ್ಲ ಅಂತ ಬಂದು ನಮ್ಮನ್ನೇ ಕೇಳ್ತಾನೆ ಹೋಗ್ತೀರಿ. ಈಗ ನಾಳೆ ಯಾವ್ದಾನ ಬಿ ಜೆ ಪಿ ಲೀಡರ್ ಜೊತೆ ಅವ್ರ ಫೋಟೋ ಬಂತಂದ್ರೆ ನೀವು
ಅಲ್ಲ, ಇದ್ರ ಬಗ್ಗೆ ಯಾರೋ ಚಿಕ್ಕ ಪುಟ್ಟರಿಂದ ಹಾಕಿದ್ರೆ ಖಂಡಿತವಾಗಿ ಕೇಳ್ತಾರೆ. ಮುಖ್ಯಮಂತ್ರಿ ಮತ್ತೆ ಗೃಹ ಸಚಿವರಾಗಿದ್ದಾರೆ,
ಆಯ್ತು ರೀ, ಅದೇ ಮತ್ತೆ ಈಗ ಪ್ರಧಾನಮಂತ್ರಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಮತ್ತೆ ಅವ್ರಿಗೆ ಕೇಳಿ, ಯಾವ ಸೊ ಯು ಎಸ್ ಕೋರ್ಟು ಕಲ್ಪಿಟ್ರು ಅವರು ಯಾವುದು ಯು ಎಸ್ ಕಂಪ್ನಿಗಳಿಗೆ ಬ್ರೈಬ್ ಕೊಟ್ಟರು ಅಂತೇಳಿ ಕೋರ್ಟ್ ಆರ್ಡರ್ ಪಾಸ್ ಮಾಡಿತ್ತು ಅಲ್ವಾ? ಮಾಡಿತ್ತಿಲ್ಲ?
ಹೌದು.
ಮತ್ತು ಅವಾಗ ನೀವು ಯಾಕೆ ತೋರಿಸ್ಬಾರ್ದು ಟ್ವೀಟ್ ಇವಲ್ಲ, ಇದ್ರ ಬಗ್ಗೆ ಚರ್ಚೆ ಹಾಕಬಾರ್ದು?
ಈಗ
See, I am not making an allegation, but ಇಂಥವಕ್ಕೆಲ್ಲ ಏನ್ರಿ ಸಂಬಂಧ? ಯಾರು ಈಗ ಕೆಲವು ಸಂದರ್ಭದಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳು ಇಂಥದ್ರಿಗೆ ಇನ್ವಾಲ್ವ್ ಇರ್ತಾರೆ, ಹೇಳಕ್ ಬರಲ್ಲ. ರಾಜಕಾರಣದಲ್ಲಿ ಏನು ಬೇಕಿದಾಗುತ್ತೆ. ಬಟ್ ಸುಮ್ಮ ಸುಮ್ಮನೆ ಅದನ್ನು ಯಾರೇ ಇನ್ವಾಲ್ವ್ ಇದ್ದರೆ ಅದು automatic due course of time ಅದು ಬಂದೇ ಬರುತ್ತೆ. ಅದು ಯಾರು ಅದರ ಇನ್ವಾಲ್ವ್ಮೆಂಟ್ ಇದ್ದರೆ ಅವ್ರ ಹೆಸರು ಬರುತ್ತೆ, ಸಿಕ್ಕೊಳ್ತಾರೆ. ಅದಕ್ಕೇನು ಸಂಬಂಧ ಇದೆ?
ಬಟ್ ಮಾಹಿತಿ ಯಾರು ಅಂತ ಹೇಳಿ ಬಹಿರಂಗ ಮಾಡಿ ಅಂತ ಹೇಳಿ ಕುಟುಂಬದಲ್ಲೂ ಕೇಳ್ತಾರೆ, ಹೊರಗಡೆ ಕೂಡ ಕೇಳ್ತಾ ಇದ್ದಾರೆ.
ಅದೇ ರೀ, ಮಾಹಿತಿ ಇವ್ರ ಹತ್ರ, ಮಾಹಿತಿ ಇವರೇ ಕೊಡ್ಬೇಕು, ಕಸ್ಟಮ್ ಡಿಪಾರ್ಟ್ಮೆಂಟ್ ಅವ್ರು ಕೊಡ್ಬೇಕಲ್ವಾ?
ಬಟ್ ಸೊ ಗೃಹ ಇಲಾಖೆ ಕೂಡ
ಬಿ ಜೆ ಪಿ ಅವ್ರು ಕೊಡ್ಬೇಕು, ಮಾಹಿತಿ ಅವ್ರ ಹತ್ರ ಇದೆ.
ಹ್ಮ್
ಒಂದ್ ಈ ಕಡೆ ಬಂತು ಬಂಗಾರ, ಮತ್ತೆ ಬಂಗಾರ ಹೆಂಗ್ ಒಳಗಡೆ ಹೆಂಗ್ ಬಂತು? ಬಂಗಾರ ಯಾರು ಇನ್ವಾಲ್ವ್ ಇದಾರೆ? ಬಿಜೆಪಿ ಲೀಡರ್ಸ್ ಇನ್ವಾಲ್ವ್ ಇದಾರೆ, ಬಿಜೆಪಿ ಲೀಡರ್ಸ್ ಇನ್ವಾಲ್ವ್ ಇದ್ದಾರೆ, ಕೇಂದ್ರ ಸಚಿವರುಗಳು ಇನ್ವಾಲ್ವ್ ಇದ್ದಾರೆ. ಬರೀ ಇದೇ ಒಂದೇ ಏರ್ಪೋರ್ಟ್ನಲ್ಲಿ ಆಗಿದೆಯಾ? ಎಲ್ಲ ಏರ್ಪೋರ್ಟ್ನಾಗ ಆಗಿರ್ಬೋದು.
ಸೊ ಅದು ಕೂಡ ತನಿಖೆ ಆಗಲಿ ಅಂತೀರಾ ನೀವು?
ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಮತ್ತೆ ಇದೇ ಥರ ಎಲ್ಲ ಏರ್ಪೋರ್ಟ್ನಾಗ ಆಗಿರ್ಬೋದು, ಒಂದೇ ಏರ್ಪೋರ್ಟ್ನಾಗ ಆಗಿದೆ ಅಂತ ಏನು ಗ್ಯಾರಂಟಿ? ಅದಕ್ಕೆ ಸ್ವಲ್ಪ ಜಾಸ್ತಿ ಮೀಡಿಯಾ ಐತೆ ಅಂತೇಳಿ ಅವ್ರಿಗೆ ಅಡ್ವಾಂಟೇಜ್ ಇದೆ ಅಂತೇಳಿ ಇದು ಮಾಡಿದ್ರೆ ಏನು ಅರ್ಥ ಆಗಲ್ಲ ಅಂತ ನನ್ನ ಅಭಿಪ್ರಾಯ.
Thank you, thank you, thank you.